ಎನಿಮಿ ಇದ್ರೇನೋ ಇಲ್ಲಿ ನಮ್ಮನ್ ಯಾವನೊಬ್ಬ ಓಡೋದಂಗ ಅನ್ಸ್ತು.
ಮಚ್ಚ ಇಲ್ಲಿ ಕಾರು Car ಕಣ
Marked a location.
ಹೋಯ್ತಾ ಹೋಯ್ತೇನ ಕಾರ್ ಹೋಯ್ತೇನಾ?
ಬೇಡ. ಹಾ ಹೋಯ್ತು. ಹೂನಾ ಚರ್ಚ್ ಹತ್ರ
ಹೋಯ್ತಾ ನಮ್ಮನ್ ಸತ್ರು ಅಂಕೋ ಅವರು, ಸತ್ರು ಅಂಕೊಳ ಸೂಳೆ ಮಕ್ಳು ಸತ್ರು
Watch out!
ಅವರು ಒಂದ್
ಅಂಕೊಳ.
ಅಲ್ಲೈತೆ ಕಣ ಕೆಳಗಡೆ, ಆ ಸೈಡ್ ಹೋಯ್ತಾರೋ.
Watch out!
Straight ಹೋಗು.
ಸರಿ ಸರಿ ಹೋಯ್ ಹೋಯ್ತಾ ಇದೀನಿ ಹೋಯ್ತಾ ಇದೀನಿ. ರೆಂಡರ್ ಐತೈತೆ ಎಲ್ಲ ಮಮ್ಮ ಕಾರದು
ಎತ್ತ ನುಕ್ಕೊಂಡ್ರು ಅವರು. ಸ್ಟ್ರೈಟ್ ನಡಿ, ಈ ಕಡೆ ನಡಿಯೋ, ಆ ಸೈಡ್ ಹೋಗೋ.
ಎತ್ತಾಗ ನುಗ್ತಿದ್ರು ಮಮ್ಮವ್ರು ಪೊಚಿಂಗಿಗೆ ಹೊಡೆದವ್ರು ವಾಪಸ್ಸು.
ಏ ಇಲ್ಲ ಇಲ್ಲ, ಅಲ್ಲಿ ಹೊಡೆಯೋ ಚಾನ್ಸ್ ಇಲ್ಲ ಅವರು.
ಓ ಮಾಮು ಪೊಚಿಂಗಿಗೆ ಹೊಡೆದವ್ರು ಅವರು.
ಯಾವ್ದಕ್ಕೂ ನೋಡ್ಕೊಂಡು ಹೋಗೋಣ ನಾವು, ಎಲ್ಲವ್ರೆ ಏನು ಅಂತ. ಬೆಟ್ಟದ ಮೇಲೆ ಹೊಡಿ, ರೈಟ್ ಬೆಟ್ಟದ ಮೇಲೆ ಹೊಡಿ.
ಲೇ ಹೊಡಿತಾ ಇದೀನಪ್ಪ.
Marked a location.
May be ಮುಂದೆ ಸ್ಕ್ವಾಡೋಸ್ ಅಲ್ಲಿ ಇರ್ಬೋದು ಅನ್ಸುತ್ ಮಾಮು.
ಇಲ್ಲ ಮಾಮ, ಅವರು ಹಿಂದಕ್ಕೆ ಹೊಡೆದ್ರೆ ಡೌಟ್ ಮಾಮ. ಹೇಳಿದ್ರು ಅವ್ನು ಕೇಳಲ್ಲ, ಇಲ್ಲ ಅಂತಿದೀನಿ. ಅವ್ರು ಹೋಗಿರೋದು ಆ ಸೈಡು.
ಸರಿ ಬಾರ್ಲಾ, ನಾವೇ ಪೊಚಿಂಗ್ ಕಿಸ್ಕೊಡೋ ಆಲ್ಟಾಗಣ.
ಮಾ ಮುಂದೆ ಮಲ್ಗೋ ನಾವು. ಏ ಇಲ್ಲೇ ಮಲ್ಕೊಂಡ್ ಹೋಗಲ್ಲ, ಸ್ಟ್ರೈಟ್ ಹೋಗಲ್ಲ, ಹತ್ಸಲ ಹತ್ಸ ಅಂದ್ಮೇಲೆ ಮಚ್ಚ ಒನ್ ಎಚ್ ಪಿ ಮಚ್ಚ ಹೊಡೆದಿದ್ದೆ ನಾನು. ಸೂಳೆ ಮಗಂಗ್ ಹೊಡೆದಿದ್ದೆ ಒನ್ ಎಚ್ ಪಿ.
ಲೇ ಇದ್ಯಾರೋ ಕಾರ್ ಹಿಂಗ ಅಡ್ಡ ಕಾರ್ ಅಡ್ಡ ಹಾಕೊಂಡ್ ಕೂತವ್ರೆ.
ಎಲ್ಲ ನಾಕ್ ಮಾಡ್ದವನು.
ಆಯ್ತಲ್ಲ ಮಾಮು ಓಕೆ.
ನಾಕ್ ಮಾಡ್ದ ಅವತ್ತು.
ನಾಕ್ ಮಾಡ್ದ ಕಣೋ, ಅದೆಲ್ಲೋ ಕಿಲ್ ಗೊತ್ತಿಲ್ಲ ಮಾಮ್. ಎಲ್ ನಾಕ್ ಮಾಡ್ದವ್ನ
ನಾನೇ ಕಣ ನಾಕ್ ಮಾಡಿದ್ದು.
ನಾನ್ ನಾಕ್ ಮಾಡದ್ನ?
ಪಾಪ ಕಿಲ್ ಎತ್ರ ರಿವೇತ್ಕೊಂತ ಸೂಳೆ ಮಗ ಅವನು. ಎಲ್ಲಿ ಗಾಡಿ?
ಲೇ ಅವ್ನ್ ಅವ್ನ್ ಕಾಣಿಸ್ತಾನೆ ಇಲ್ಲ.
Awesome.
ಅಲ್ಲೇ ಅವನಲ್ಲ ಅದು ಬೋಳಿ ಹುಟ್ಟಿದ್ದು. ಅಲ್ಲ ಇಲ್ಲೆಲ್ಲೋ ಕಾರ್ ಹಿಂಗ ಪುಚಿಂಕಿ ಮೇಲೆ ಹತ್ತ ಕಿತ್ತಲ್ಲ ಅದು.
ಮಚ್ಚ ನಮ್ ಗಾಡಿ ತಂದಿಲ್ಲ, ಹಾಕು ಹತ್ಬೋದು ನಾವು. ಇದ್ರ ಮೇಲೆ ಹತ್ಬಿಟ್ಟು ಹತ್ತಕ್ ಬರತ್ತ.
ಮಾಮ್ ಅದ್ ಹೆಂಗೋ ಯೂಟ್ಯೂಬ್ ಅಲ್ಲಿ ನೋಡಿದೆ ಮಾಮ್, ಈಸಿಯಾಗಿ ಹತ್ತುತ್ತಾನೆ ಅವನು. ಮಾಮ್ ಬಾ, ಗಾಡಿ ಎತ್ಕೊಂಡ್ ಮುಂದೆ ಹೋಗೋಣ, ಮುಂದೆ ಸ್ಕೊಡಸ್ಕೋಣ ಬಾ.
ಏ ಮಾಮ ನಂದ್ ಹೆಂಗಾಯ್ತು? ಇವ್ರ ಅಮ್ಮನ್ ಹೆಂಗ ಓದಿರ್ತೀವಿ ಅಂದು ಹೆಂಗ ಹಂಗೆ ಹೋಯ್ತಾ ಇದ್ದೇನೆ ಸ್ಟ್ರೈಟ್ ನಾನೇ.
ಕಾರ್ ಹತ್ತಿ.
ಏ ಬಿಡು, ಕಾರತ್ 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 ಕಾರತ್.
ಹ್ಮ್ ಮಚ್ಚ ಮುಂದೆ ಅವರು
ಮುಂದೆ ಸ್ಕೊಡಸಲ್ಲ ಅವ್ರೆ, ಮುಂದೆ ಸ್ಕೊಡಸಲ್ಲ ಅವ್ರೆ, ಮುಂದೆ ಸ್ಕೊಡಸಲ್ಲ ಅವ್ರೆ.
ಮಚ್ಚ ಹುಷಾರು ಕಣ, ಬ್ಯಾಡ ಕಣ.
ಹೊಡಿತಾವ್ ನೋಡ್ ಮಾಮ ಅವನು.
ಓಪನ್ ಅಲ್ಲ, ಓಪನ್ ಅಲ್ಲಿ ಮತ್ತೆ ಹಾಕು, ಇಲ್ಲೇ ಹಾಕೋ, ಇಲ್ಲೇ ಹಾಕೋ,
ನಿಲ್ಸು.
ಇಲ್ಲೇ ಹಾಕೋ, ಎಡ್ಡು ಕೊಡ್ತೀನಿ ಹಾಕೋ ಇಲ್ಲಿ.
ಇಳಿಸಿ ಇರೋ ಇರೋ ಯಾಕ್ರೋ ಇರೋ ಇರೋ.
Help!
Low ma'am ಹೊಡೀರೋ ಅವಂಗೆ. ಲೋ ಮಚ್ಚ ನಂಗೆ ಹೊಡೆದ್ಬಿಡ್ತಾನ ಕಣೋ ಆಮಲ್ಲಿ. ಹೊಡಿಯೋ ಮಾಮ್ ಅವಂಗೆ. ಇಲ್ಲ ಹೊಡಿತೀನಿ, ಇಲ್ಲ ಹಾಕು ನಿಂಗೆ. ಹಾಕಿದ್ಯಾ ಮಾಮ್? ಬಾರ ಬಾರ, ನಂಬರ್ ಒನ್ ನಂಬರ್ ಒನ್ ಬಾರೋ, ರಿವೇತ್ಕೊಳ್ಳೋ.
ಹೊಡ್ದೆ ಬಿಡ, ಹೊಡ್ದೆ.
ಸೂಪರ್ ಬಾರೋ, ರಿವೇತ್ಕೋ ಬಾರೋ. ಕಿಲ್ ಐತಿ ಮಾಮ್ ಒಂದು. ಕಿಲ್ ಎತ್ ಕಿಲ್ ಎತ್, ನನ್ ಕಿಲ್ ಬಂತು, ನಿನ್ ಕಿಲ್ ಎತ್ಕೋ.
Thank you.
ಅದಕ್ಕೆ ಒಬ್ರು ಹೇಳೋದು ನೋಡ್ಬೇಕು ಯಾರ್ ನಾಕಾಗೋರೆ ಅಂತ. ಎಲ್ಲಾರು ಮಾಮ್ ಮಾರ್ಕ್ ಮಾಡು.
ಒನ್ ಎಚ್ ಪಿ
ಗಾಡಿ ಬ್ಲಾಸ್ಟ್ ಮಾಡ, ಗಾಡಿ ಬ್ಲಾಸ್ಟ್ ಮಾಡ, ಗಾಡಿ ಬ್ಲಾಸ್ಟ್ ಮಾಡ್ರ ಅದ್ನ.
Watch out!
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
Help!
Low ಮಾಮು ಸ್ಮೋಕ್ ಮಾಡೋ ಒಂದು. ಧನು ಧನು ರಿವೇತ್ಕೋ ಧನು, ಧನು ಬಾರೋ.
ಇರು ಇರು, ಸ್ಮೋಕ್ ಮಾಡ್ತೀನಿ ತಡಿಯ.
ಏ ಸ್ಮೋಕ್ ಏನ್ ಬೇಡ ಬಾರೋ, ಸ್ಮೋಕ್ ಏನ್ ಮಾಡೋ ಬಾರೋ ಬಾರೋ, ಸ್ಮೋಕ್ ಏನ್ ಬೇಡ ಬಾರೋ. ಮಾಮ್ ಮುಂದೆ ಸ್ಕ್ವಾಡರ್ಸ್ ಹಾಕೊಳ್ಳು, ಮುಂದೆ ಸ್ಕ್ವಾಡರ್ಸ್ ಹಾಕೊಳ್ರಿ, ಬೇಡ ಜಾಗ ಸರಿ ಇಲ್ಲ ಇದು, ಓಪನ್ ಆಗೋಯ್ತು full.
ನಾಕ್ ಮಾಡ್ತೀನಿ ತಡಿಯ.
Thank you.
ಆಟಗಳು ಕಣಲ್ಲಿ ಅವ್ರ ಲೈ.
ಝೋನ್ಗೋಬೇಕೋ ಝೋನ್ಗೆ ಮಾಮ್ ಮುಂದೆ ಹಂಗೆ ಮುಂದೆ ಇಲ್ಲಿ ಸ್ಕ್ವಾಡರ್ಸ್ ಉಂದ್ಕೊಡು.
ಮುಂದೆ ಸ್ಕ್ವಾಡರ್ಸ್ ಬಂದವರು ಇಲ್ಲಿ ಮಚ್ಚ, ಇಲ್ಲಿ ಬಂದವನು.
ಮಚ್ಚ ಬಾ ಬೇಗ ಆತು, ಗಾಡಿ ಎತ್ತು ಬರ.
ಲೋ,
ಲೋ ಒಬಿತೋ ಬ್ಯಾಡ ಅಂದೆ ಕಣ ನಲ್ಲಿ ಹೇಳ ಮತ್ ಕೇಳ್ರ.
ಅವನ್
ಆದ್ರೂ ಕೊಟ್ಟು ಆಂಜನೇಯಗಳ ತರ ಆಡ್ತೀರಾ ನೀವು. ಏಯ್ ಬಾರ ಲೇ ಗೊಬ್ರ.
Thank you.
ಥೂ, ನಾನು ಎದ್ರೆ ಹೊಡಿತಾನೆ ಇಲ್ಲಿ ನೋಡ್ದ. ಏ ಬಾರ ಮಚ್ಚ, ಒಬ್ಬ ನಾಕ್ ಹೊಡಿದ ಅಲ್ಲಿ.
ಏ ಹಿಂದೆ ಬರ ಹಿಂದೆ ಬರ ಹಿಂದೆ ಬರ ಕೋಬ್ರ ಹಿಂದೆ ಬರೋ ಧನು ಧನು ಹಿಂದೆ ಬಾ ಧನು.
ಹೊಡ್ದಿದ್ಯಾ ಹೊಡ್ದಿದ್ಯಾ ಹೊಡ್ದಿದ್ಯಾ? ಸೂಪರ್ ಮಾಮ್, ಕ್ಲಿಯರ್ ಬಿಡ.
ಲೇ ಸ್ಕ್ವಾಡ್ ವೈಪ್ ಬರೋ, ಸ್ಕ್ವಾಡ್
ಬೇಗ ಬಾ ಬೇಗ ಬಾ, ಕ್ಲಿಯರ್, ಬೇಗ ಬಾ. ಏ ಹೊಡ್ದಿದ್ದಿ ಬಿಡೋ, ಎಲ್ಲರಿಗೂ ಹೊಡ್ದಿವಿ
squad wipe
ಆಯ್ತು ರಿವೆ ಎತ್ಕೊಳ್ಳೋ, ರಿವೆ ಎತ್ಕೊಳ್ಳೋ ಆಯ್ತು ಹೋಗ್ಲಿ,
ಬಿಡೋ. ಇಲ್ಲಿ ನಾನೊಬ್ಬನ್ ಹೊಡ್ದೆ, ಇಲ್ಲ ಅವನೊಬ್ಬನ್ ಈಗ ಒನ್ ಎಚ್ ಪಿಲಿದ್ದೆ ಹೊಡ್ದ. ಮುಗೀತ್ ಅಷ್ಟೇ ಬಿಟ್ರ, ತಲೆ ಕೆಡ್ಸ್ಕೊಂಬಿಡಿ
squad wipe
ರಿವೆ ಎತ್ಕೊಂಡ್ರೆ ಹೋಗ್ಲಿ ಆಯ್ತು.
ಈಗ.
Thank you.
Hero ಹೀರೋ ಆಯ್ತಲೇ.
ಅಯ್ಯೋ ಇನ್ ಇರೋದೇ ಫಾರ್ಟಿ ಸೆಕೆಂಡ್ ಬರ್ರಯ್ಯ.
ಏ ಬರ ಗೌಡ.
ಏ ಮಾಮ್ ಫಸ್ಟ್ ಪಾಪ ಗೋಡಂಗ್ ರಿವೆ ಎತ್ತಲೆ ಕಾರ್ ಎತ್ಕೊಳ್ಳೋ ಹಂಗೆ.
ಸ್ಕ್ವಾಡ್ wipe ಅಂತ ಹೇಳ್ತಾ ಇದೀವಿ.
ಮಚ್ಚ, ಎ ಡಬ್ಲ್ಯೂ ಎಂ ಬೇಕು ಎತ್ಕೊ ತಿಂತಾಡಿದವ್ ನಮ್ಮನ್.
Thank you.
ಎ ಡಬ್ಲ್ಯೂ ಎಂ ಕೊಡಿಲ್ಲ ನಿಮ್
ಯಾವಂದ್ರಲ್ಲಿ ಇರೋದ್ ಮಚ್ಚ ಎ ಡಬ್ಲ್ಯೂ ಎಂ?
ನಾನು ಎತ್ಕೊಂತೀನಿ ಬಿಡು ಬ್ರೋ.
Thank you.
ನೀನೇ ಬೇಕಾ? ನನ್ಗೆ ಹಿಡ್ದಾಕ್ತಿದ್ಯಾ ಯಾವ್ದು? ನನ್ ಫೇಮಸ್ ಗನ್ ಅವೆಲ್ಲ.
ನನ್ನ ಬಳಿ ಸರಬರಾಜು ಇದೆ.
ಇವನು ಕೊಟ್ಟೆ ಮಾತ್ರ ಅವ್ನ ಅಕ್ಕನ ಇವ್ನ್ಗೆ ಏತ್ಕೊಳಂಗ್ ಕೊಟ್ಟೆ ಅವನಿಗೆ ಶಿಷ್ಯಂಗ್ ಇವನ್ಗೆ. ಇಲ್ಲಿ ಅವನು ಹೊಡಿಲಿ ಗ್ರೋಜ ಎತ್ಕ ಬಂದ್ ಹೊಡಿತಾವನ್ ಮಚ್ಚ ನನ್ಗೆ ಗ್ರೋಜದಲ್ಲಿ. ಏ ಬಂತು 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 ಬಂತು. ಏ ಬೇಗ ಬರ ಬೇಗ ಬರ, ಇಲ್ಲೇ ಹೋಗ್ಬಿಡ್ತೀವಿ ನಾವು ಆಮೇಲೆ.
ಬರ್ರಿ ಬರ್ರಿ ಬೇಗ ಬರ್ರಿ ಬೇಗ ಬರ್ರಿ.
ಬ್ರೋ ಬ್ರೋ
ನಡಿಯೋ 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 ಧನು ಸ್ಟ್ರೈಟ್ ನಡಿಯೋ. ಲೋ ಇವ್ನ್ ಏನೋ ಧನು, ಯಾಕೋ ಈ ಟೈಮ್ ಅಲ್ಲಿ ನೀನ್ ಹಿಂಗಾಟ ಆಡ್ತಿದ್ಯಾ? ಓಡ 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 ಹೊಡಿಯೋ ಬೂಸ್ಟ್ ಹೊಡಿಯೋ ಮಗ.
ಹೋಯ್ತು ಹೋಯ್ತು ಹೋಯ್ತು, ಹೀಲಿಂಗ್ಸ್ ಹೋಯ್ತು, ಹೋಗ ಹೋಗ.
ಬ್ಯಾಂಡೇಜ್ ಹಾಕೊಳ್ಳೋ. ಏ ಧನು
ನಮ್ಮನ ಅವ್ರ ಜೂನ್ ಒಳಗಡೆ ಇರ್ಬೇಕು, ನಕ್ಕ ನಮಗ್ ಕೊಡ್ಬೇಕು.
ಮಾಮ್ ರಿಡ್ಜಲ್ ಹಾಕೋ ಇಲ್ಲಿ, ರಿಡ್ಜಲ್ ಹಾಕೋ ಇಲ್ಲೇ, ರಿಡ್ಜಲ್ ಹಾಕೋ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಹುಡುಗರು ಯಾರು ಇಲ್ಲಪ್ಪಾಗಿಲ್ಲ, ರಿಡ್ಜಲ್ ಹಾಕೋ ಇಲ್ಲ. ಫಸ್ಟ್ ಈಲಪ್ಪಾಗಿ ಎಲ್ಲ ಇಲ್ಲಪ್ಪಾಗ್ರಿ, ಹುಷಾರು. ಎಲ್ಲ ಇದ್ರೆ ಇರು ಇರು ಬ್ರೋ ಇರು ಬ್ರೋ ಇರು ಬ್ರೋ, ತಲೆ ಕೆಡಿಸ್ಕೊಬೇಡ, ನಾನ್ ಸಾಯಲ್ಲ ಇರು ಬ್ರೋ.
Help!
ಅವ್ನ್ ನಾನು
ಏ ನಾನ್
ಓ ಇಲ್ಲೇ ಮಲ್ಗೊಂದ್ ಕಣೋ ಮಚ್ಚ, ಇಲ್ಲೇ ಮಲ್ಗೊಂದ್ ಕಣ ಅವನು, ನೋಡ್ಲೇ ಇಲ್ಲ ನಾನು.
ಹೊಡೆದಿದ್ದೆ ಕಣ, ಒನ್ ಎಚ್ ಪಿ ಕೊಟ್ಟಿದ್ದೆ ಲೇ. ಹಾ, ಅವನ್ಗೆ ನಾ ಒನ್ ಎಚ್ ಪಿ ಕೊಟ್ಟಿದ್ದೆ ಅವನ್ಗೆ.
ಏರ್ ಡ್ರಾಪ್ ಗುರುತಿಸಲಾಗಿದೆ.
ಹ್ಮ್, ಏನ್ ನೋಡ್ತೀಯ ನೀನು?
ಬರ್ರಿ ಬರ್ರಿ, ಹಂಗೆ ಓಡ್ಕೊ ಬರ್ರಿ, ಓಡ್ಕೊ ಬನ್ನಿ, ಆರಾಮಾಗಿ ಬರ್ಬೋದು ಬರ್ರಿ, ತಲೆ ಕೆಡಿಸ್ಕೊಡಿ. ಈ ಮರದ ಹತ್ರ ಒಬ್ಬ ನಾಕಾಗವನೆ,
ಏರ್ ಡ್ರಾಪ್ ಗುರುತಿಸಲಾಗಿದೆ. ಏರ್ ಡ್ರಾಪ್ ಗುರುತಿಸಲಾಗಿದೆ. ಏರ್ ಡ್ರಾಪ್ ಗುರುತಿಸಲಾಗಿದೆ.
ಮುಂದೆ ಕಾರ್ ಮುಂದೆ ಅವನೇ ಬ್ರೋ.
ಯೋ, ಏ ಡ್ರಾಪ್ ಯಾವನು ಬೇಕು ಗುರು ನೀನು?
ಮತ್ತೆ
ಎನಿಮಿ ಇಲ್ಲ, ಅವ್ನು ನಾನ್
ಏರ್
ಎಲ್ಲಾರು ಹಸು ಮಾರ್ಕ್ ಮಾಡ್ತಾರೆ.
ಹಾಕು ಸಾಕು ನೀನು.
ಡ್ರಾಪ್ ಬೇಡ, ಬಂದ್ ರಿವೇತ್ ಕಳ ಸಾಕು. ಲೋ, ನನ್ನ ಹತ್ರ ಗ್ರಾನೈಟ್ ಹಾಕ್ಬೇಡ್ರು, ಬರ್ರೋ ಬೇಗ, ಅದನ್ನು ಬಾದನು ಬೇಗ ಸತ್ತೋಗ್ತೀನಿ, ಇರೋದು ಒಂದೇ ಎಚ್ ಪಿ.
ಬರ್ತಾ ಇದೀನಿ ನಾವು, ಬರ್ತಾ ಇದೀನಿ ನಾವು ಮಗ, ಸಾರಿ.
ನೀವು ನೀವು ಅಲ್ಲಾಡ್ಸ್ಕೊಂಡ್ ಬರ್ರಲ್ಲಿ ಸರಿನಾ?
Awesome.
ಒಳ್ಳೆ ಇದು ಸ್ನೇಕ್ ಬಂದಂಗ್ ಬರ್ರಿ.
ಲೇ ನೀನ್ ನಾಕ್ ಆಗಿದ
Help! Watch out!
ಇಲ್ಲೇ
Watch out! Help!
ಯೋ, ನೋಡೇ ಇಲ್ಲ ನಂಗೆ ಹೇಳ್ಬೇಕು.
ಬ್ರೋ. ಏನ್
ಯಪ್ಪ ಲಿಯೋ,
ಮಾರ್ಕ್ ಯಾರು ಹೊಡಿತೀರ ನೀವು? ಲಿಯೋ ಲಿಯೋ ಲೇ ಮೊನ್ನೆ ನಿಮ್ ಸ್ಮೋಕ್ ಹಾಕು ಅಲ್ಲಿಂದಾನೆ.
ಸ್ಮೋಕ್ ಮಾಡ್ಕೊಳಪ್ಪ, ಸ್ಮೋಕ್ ಮಾಡೋ, ಸ್ಮೋಕ್ ಮಾಡೋ ಲಿಯೋ.
ಸ್ಮೋಕ್ ಹೊಡಿ, ಸ್ಮೋಕ್ ಹೊಡಿ, ಸ್ಮೋಕ್ ಹೊಡಿ, ಸ್ಮೋಕ್ ಹೊಡಿ ಅಲೇ.
ಹೊಡಿತಾವ್ನ ಹೊಡಿತಾವ್ನ ಹೊಡಿತಾವನೆ, ಮುಂದೆ ಮುಂದೆ ಕಾರ್ ಮುಂದೆ ಅವನೇ.
ಬ್ರೋ ಅಲ್ಲೇ
ನೀನ್ ರಿವೇತ್ಕೋ ಫಸ್ಟ್, ಕೋಬ್ರಂಗ್ ರಿವೇತ್ಕೋ, ರಿವೇತ್ಕೊಳ ಕೋಬ್ರಂಗೆ.
ಬಾ ಬೇಗ ಬಾ, ಬೇಗ ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾ, ಓಡ್ ಬಾರೋ,
ಓಪನ್ ಪ್ಲೇಸ್ ಹೋಗ್ಬೇಡ್ರು
ಓಡ್ ಬಾರಲೇ. ನಿನ್ನ ಅಮ್ಮನ್ ತುಣ್ಣೆ ಉಣಕಂಗ ಸ್ಮೋಕ್ ಇನ್ನೊಂದ.
ಬ್ರೋ. ಹೊಡೀರಿ ಹೊಡೀರಿ ಹೊಡಿ ಹೊಡೀರಿ ಬ್ರೋ, ಅಲ್ಲೇ ಅವನೇ.
ಓಲಿ ಬೂಸ್ಟರ್ ಆಗೋಲಿಯೋ ಲಿಯೋ, ಬೂಸ್ಟ್ ಆದ್ರ ಆಗ ಹೋಗ್ಲಿ,
ಇಲ್ಲ ಮುಂದೆ ಒಂಚೂರು ರೈಟ್ ಹೋಗಿ, ರೈಟ್ ಹೋಗಿ
ಅಲ್ಲ, ಸ್ಮೋಕ್ ಹಾಕ್ತಾನೆ ಅವನೇ, ಬರೋದ್ ಬಿಟ್ಬಿಟ್ಟು ಮಚ್ಚ.
ಅವನೇ ಬತ್ತನ್ ಝೋನ್ಗೆ. ಲೋ ಲಿಯೋ, ಬೂಸ್ಟ್ ಆಗೋ, ಡ್ರಾಪ್ ಹತ್ರ ಅವನೇ,
ಈಲಾಗಲೇ ಲೌಡೆ, ಜ್ಯೂಸ್ ಕುಡಿ, ಜ್ಯೂಸ್ ಕುಡಿಯೋ ಲೌಡೆ.
ಡ್ರಾಪ್ ಹತ್ರ ಅವನು,
ಬ್ರೋ. ಒಂದ್ ಮಾಕ್ಟೇಲ್ ಕುಕ್
ಮೇಲೆ
ಡ್ರಾಪ್ ಹತ್ರ ಅವನೇ
ಮಾಡಿ
ಅವನ್ ಕಣೋ ಲೌಡೆ
ಗುರು.
ಎಸಿರಿ ಬ್ರೋ.
ಕೆಬಲ್.
ಮಾಕ್ಟೇಲ್ ಮಾಕ್ಟೇಲ್ ಎಸಿರಿ ಬ್ರೋ, ಕರೆಕ್ಟಾಗಿ ಎಸಿ.
ಬ್ರೋ ಯಾಕ್ ಎಲ್ಲಿ ಯಾಕ್ ಬ್ರೋ ಹಿಂಗ್ ಆಡ್ತಿದ್ಯಾ?
ಆ ತಗೊಳ್ಳಿ ಬ್ರೋ, ಪ್ರೀಕ್ ಮಾಡಿ ಎಸಿರಿ ಬ್ರೋ.
ಥೂ
ಏ ಅವನು ಗೊತ್ತಾಗಲ್ಲ ಬಿಡ್ರ ಆಡಕ್ಕೆ ಲೇ, ತಲೆ ತಿನ್ಬೇಡಿರ ಅವ್ನಿಗೆ, ಗೊತ್ತಾಗಲ್ಲ ಆಡಕ್ ಬರ್ಲ ಅವ್ನು.
ಇರ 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 ವಾಸ, ಅವ್ರು
ಏ ನೀನ್ ಅಮ್ಮನಕ್ಕೆ ನೀನ್ ಇಷ್ಟ ಬಂದಂಗ
ಬ್ರೋ, ಡ್ರಾಪ್ ಹತ್ರ ಅಂತ
ಕನ್ಫ್ಯೂಸ್ ಮಾಡ್ಬೇಡ ಇರ.
ಆಡು, ನಿನ್ ಅಮ್ಮನ್ ತುಲು.
ಹೇಳ್ತಿದೀನಿ, ಯಾಕ್ ಬ್ರೋ?
ಈ ಕಡೆ ಬಾ, ಏ ಈ ಕಡೆ ಬರ, ರೈಟ್ಗೆ ಲೇ ಲೌಡೆ, ರೈಟ್ ಹೋಗು.
ಅಲ್ ನೋಡಲ್ಲಿ. ಥೂ ಬ್ರೋ, ಡ್ರಾಪ್ ಹತ್ರ ಅವನೇ, ಯಾಕ್ ಬ್ರೋ ಹಿಂಗ್ ಆಡ್ತಿದ್ಯಾ ನೀನು?
ಹಾ ಈ ಕುತ್ಕೊಳ್ಳ ಇಲ್ಲಿ, ಕುಂತ್ಕೊಳ್ಳೋ. ಡ್ರಾಪ್ ಹತ್ರ ಅವನೇ ಕಣಲ್ಲಿ, ಆ ಡ್ರಾಪ್ ಅಲ್ಲಿ ಅವನ ಇರೋ. ಆ ಡ್ರಾಪ್ ಹತ್ರ ಒಂದ್ ನೇಡಿದ್ರೆ ಯಶ, ಆ ಕಾರ್ ಹತ್ರ.
ಬ್ರೋ ಅಲ್ಲ, ಇನ್ನೇನ್ ಲೂಟ್ ಮಾಡ್ತೀಯ ಬ್ರೋ ನೀನು?
ಆ ಡ್ರಾಪ್ ಆಯ್ತಲ್ಲ ಅಲ್ಲಿ ಯಶ.
ಒಂದ್ ಎನರ್ಜಿ ಡ್ರಿಂಕ್ ಏನು ಎತ್ಕೊಳ್ಳಲ್ಲ ಅಂತೀಯ?
ಕುಕ್ ಮಾಡಿ ಕುಕ್ ಮಾಡಿ ಕುಕ್ ಮಾಡಿ
ಹಾ ಯಶ ಇವಾಗಲ್ಲಿ ಇರು ಇರು ಇರು, ಸುಮ್ನೆ ಕೂತ್ಕೋ, ಹಿಂಗೆ ಕೂತ್ಕೋ, ತಿಗ ಮುಚ್ಚ ಕುತ್ಕೊಂಡಿರು ಒಂದ್ ಸ್ವಲ್ಪ ಹೊತ್ತು ಇರು, ಒಂದ್ ಸೆಕೆಂಡ್ ಇರು, ಏನು ಏನು ಮಾಡ್ಬೇಡ, ಸೈಲೆಂಟ್ ಆಗಿರು.
ಇರು, ಸ್ಮೋಕ್ ಹಾಕ್ಬೇಡ ಇರು,
ಹ್ಮ್ ಇರು ಇರು ಇರು.
ಕೂತ್ಕೋ ಕೂತ್ಕೋ, ಮಲ್ಕೊಂಬೇಡ, ಕೂತ್ಕೋ
ಅಲ್ಲಿ ಅಲ್ಲಿ ಕಾಣಿಸ್ತಾ ನೋಡಿ
ಅಲ್ಲ ನೋಡಿದಿ ಗಿಡದ ಹತ್ರ ನೋಡು.
ಕೂತ್ಕೋ.
ಆ ಮರದ
ಏ ಗಿಡದ ಹತ್ರ ಅವನೇ. ಏಯ್ ಶಿಷ್ಯ, ಆ ಡ್ರಾಪ್ ಇಂದ ಆ ಕಡೆ ಗಿಡ ಐತ್ ನೋಡು ಚಿಕ್ಕದಲ್ಲಿ, ಅಲ್ಲಿ ಅಲ್ಲಿ ಆ ಗಿಡದ ಹತ್ರ ಅವ್ನು ನೋಡಿದಿ, ಆ ಚಿಕ್ಕ ಗಿಡದ ಹತ್ರ. ಹಾ ಅಲ್ಲಿ ಹೊಡೆ ಅವನಿಗೆ.
ಸ್ಕೋಪ್ ಮಾಡಿ ಪಟ ಪಟ ಅಂತ ಹೊಡಿ.
ಹಾ ಅಲ್ಲವನೇ.
ಅಷ್ಟೇ ಬಿಡು,
ಬಿಡು.
Awesome.
ನಮ್ಮನ್ ಇಷ್ಟೇ ಕೆಲ್ಸ,
We're the best. Victory belongs to us.
ಇಷ್ಟೇ ಕಣ, ಏನಿಲ್ಲ.
Victory belongs to
ಇಲ್ಲ
ಏ ಸುಳ್ಳೆ ಮಗ, ನಂಬರ್ ತ್ರೀ ಹೊಡ್ದ್ನಲ್ಲ, ನಂಬರ್ ತ್ರೀ ಹೊಡೆದಾಗ ನೀನ್ ನಮ್ ನನ್ ಕಾಣಿಸ್ನೇ ಇಲ್ಲ ಕಣ್ಣಿಗೆ, ಮಿಂಡ್ರು ಸುಳ್ಳೆ ಮಗ ಅವನು.
us.
ನಾನ್ ಮಾರ್ಕ್ ಮಾಡ್ದನಲ್ಲ ಬ್ರೋ ನಿಮಗೆ.
ಏ ಇಲ್ಲ ಗುರು, ಕರೆಕ್ಟಾಗಿ ಮಾರ್ಕ್ ಬೀಳಿಲ್ಲ ನಿಂದು. ನಾನು ಹೇಳಿಲ್ವ, ಎರಡು ಏಟ್ ಕೊಟ್ಟೆ ಅವನಿಗೆ.
ಲೋ ಅದಕ್ಕೆ ಕಣೋ, ಲೋ ಲಿಯೋ. ಅಲ್ಲ.
ಬುಡ ಎತ್ತದೆ, ಎ ಡಬ್ಲ್ಯೂ ಎಂ ಇಟ್ಟಿದ್ದ ನನ್ ಮಗ. ಏ ಅವನ್.